ಬಜೆಟ್ ಅಧಿವೇಶನ ಮುಗಿದ ನಂತರ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುವ ಸಾಧ್ಯತೆ ಇದೆ ಎಂದು ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹ್ಮದ್ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಅಂತಿಮ ನಿರ್ಧಾರವನ್ನು ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ಳುತ್ತದೆ ಎಂದು ಹೇಳಿದರು. ಪಕ್ಷವನ್ನು ಬಲಪಡಿಸಲು ಸುಮಾರು ಐವತ್ತು ಸಚಿವರನ್ನು ಸಂಘಟನಾ ಕಾರ್ಯಗಳಿಗೆ ನಿಯೋಜಿಸುವಂತೆ ಹೈಕಮಾಂಡ್ಗೆ ವಿನಂತಿಯನ್ನು ಸಲ್ಲಿಸಲಾಗಿದೆ. ಆ ಹುದ್ದೆಗಳನ್ನು ಹೊಸ ಮುಖಗಳಿಗೆ ನೀಡಬೇಕೆಂಬ ಅಭಿಪ್ರಾಯವೂ ಪಕ್ಷದೊಳಗೆ ಇದೆ ಎಂದು ಅವರು ಹೇಳಿದರು. ತಾವು ಸಚಿವ ಸ್ಥಾನದ ಆಕಾಂಕ್ಷಿ ಎಂದು ಹೇಳಿಕೊಂಡ ಅಹ್ಮದ್, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕಿತ್ತೂರು ಕರ್ನಾಟಕ ಪ್ರದೇಶದ ಅಲ್ಪಸಂಖ್ಯಾತರಿಗೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಈ ಬಾರಿ ಅವಕಾಶ ಸಿಗುವ ಭರವಸೆ ಇದೆ ಎಂದು ಹೇಳಿದರು.
ಈ ಭಾಗಕ್ಕೆ ಕೊಡಬೇಕಂದ್ರೆ ಸಾಕಷ್ಟು ಜನಾಭಿಪ್ರಾಯ, ಕಾರ್ಯಕರ್ತರು, ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಬಹುಸಂಖ್ಯಾತರು ಕೂಡ ನನ್ನನ್ನು ಮಂತ್ರಿಯಾಗಿ ನೋಡಬೇಕಂತ ಆಸೆ ಪಡ್ತಾ ಇದ್ದಾರೆ. ಅಂತಿಮವಾಗಿ ಸಿಗುವಂಥ ಸಾಧ್ಯತೆ ಇದೆ.
ಸರ್, ಈ ಭಾಗದಲ್ಲಿ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅಲ್ಪಸಂಖ್ಯಾತರಿಗೆ ಪದೇ ಪದೇ ಅನ್ಯಾಯ ಆಗ್ತದೆ. ನೀವು ಒತ್ತಾಯ ಅಭಿಮಾನಿಗಳ ಒತ್ತಾಯ ಮೇರೆಗೆ ಮನವಿ ಮಾಡಿದ್ರಿ, ಇನ್ನಾದ್ರೂ ನೆಲೆ ಕಂಡುಕೊಳ್ತಕ್ಕಂಥ ವಿಚಾರ ಈ ಭಾಗದಲ್ಲಿ.
ಏನಿಲ್ಲ, ಈ ಭಾಗದಲ್ಲಿ ಕಳೆದ ಮೂವತ್ತು ವರ್ಷದಿಂದ ನಾನು ಈ ಭಾಗದ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಎರಡು ಸಲ ಲೋಕಸಭಾ ಕಂಟೆಸ್ಟ್ ಮಾಡಿದ್ದೆ. ಮತ್ತು ವಿಧಾನ ಪರಿಷತ್ತಲ್ಲಿ ಮೂರು ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಈ ಭಾಗದ ಜನರ ಭಾಳಷ್ಟು ನನ್ನ ಮೇಲೆ ವಿಶ್ವಾಸ ಇದೆ, ಪ್ರೀತಿ ಇದೆ. ಕೇವಲ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಬಹುಸಂಖ್ಯಾತರು ಕೂಡ ನನ್ನನ್ನು ಹೆಚ್ಚು ಓಟನ್ನು ಹಾಕಿ ಗೆಲ್ಲಿಸ್ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಓಟ್ ಹಾಕಿಬಿಟ್ಟು ನನಗೆ ಲೋಕಲ್ ಬಾಡೀಸಲ್ಲಿ ಗೆಲ್ಲಿಸುವಂಥ ಈ ಮೂರು ಜಿಲ್ಲೆಯವರಿಗೆ ನಾನು ಕೃತಜ್ಞರಾಗಿ ಇದ್ದೇನೆ. ಈ ಭಾಗದಲ್ಲಿ ಮಾಡಬೇಕು, ಕೆಲವು ಹೆಜ್ಜೆ ಗುರುತುಗಳು ಬಿಟ್ಟು ಹೋಗ್ಬೇಕಂತ ಭಾವನೆ ಇದೆ. ಈ ಭಾಗಕ್ಕೆ ಕೆಲಸ ಮಾಡಬೇಕಂತ ಇದೆ. ಅಧಿಕಾರ ಸಾಕಷ್ಟು ಬರ್ತಾ ಹೋಗುತ್ತೆ, ಆದರೆ ಕೆಲವು ಕಾರ್ಯ ಕೆಲಸ ಮಾಡಬೇಕು, ಕೆಲವು ಹೆಜ್ಜೆ ಗುರುತುಗಳು ಹೋಗಿ ಬಿಟ್ಟು.
ಏನು ಕಾಂಗ್ರೆಸ್ನಲ್ಲಿ ಮತ್ತೆ ಬಿಕ್ಕಟ್ಟು ಆರಂಭ ಆಗಿರುವಂಥದ್ದು. ಯತೀಂದ್ರ ಅವರು ಒಂದು ಕಡೆ ಹೇಳ್ತಾರೆ, ಇಲ್ಲ ಅವರೇ ಹೈಕಮಾಂಡ್ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಏನು ಸರ್ ಇದು ಅಧಿವೇಶನ ಮುಗೀತಂದ ತಕ್ಷಣ ಚಲೋ ಆಯ್ತಲ್ಲ ಇದು?
ನಮ್ಮಲ್ಲಿ ಯಾವುದೇ ಬಿಕ್ಕಟ್ಟಿಲ್ಲ. ಕೆಲವು ಶಾಸಕರು ವೈಯಕ್ತಿಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹೇಳ್ದಂಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಶಿವಕುಮಾರ್ ಇಬ್ಬರೂ ಕೂಡ ಹೇಳಿದ್ದಾರೆ, ಅಂತಿಮ ತೀರ್ಮಾನ ವರಿಷ್ಠರದು. ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಹೇಳಿಕೆಗಳು ಕೊಡಬಾರ್ದು ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಕೆಲವು ಭಾವನೆಗಳಿಂದ ಕೆಲವು ವಿಚಾರಗಳನ್ನು ಕೆಲವು ಶಾಸಕರು ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಈಗ ನಮ್ಮ ಮುಂದಿನ ಈಗಾಗಲೇ ಸದನ ಮುಗ್ದಿದೆ, ಬಜೆಟ್ ಸೆಷನ್ಗೆ ತಯಾರಿ ಆಗ್ತಾ ಇದೆ. ಬಹುಶಃ ಆರನೇ ತಾರೀಕು ಬಹುಶಃ ಆರನೇ ತಾರೀಕು ಬಜೆಟ್ ಪ್ರೆಸೆಂಟ್ ಮಾಡುವಂತಹ ಚರ್ಚೆಗಳು ನಡೀತಾ ಇದೆ. ನಮ್ಮ ಮುಂದೆ ಇರೋದು ಬಜೆಟ್ ಸದನ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ತಯಾರಿ ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೆಲ್ಲ ವಿಚಾರಗಳು ಪಕ್ಷದ ವರಿಷ್ಠ ತೀರ್ಮಾನ ತಗೊಳ್ತಾರೆ. ಅಲ್ಲಿವರೆಗೂ ಯಾವುದೇ ಒಂದು ಚರ್ಚೆ ಇರೋದಿಲ್ಲ.
ಬಜೆಟ್ ಮುಗಿದ ಮೇಲೆ ಏನಾದರೂ ಆಗ್ತದೆ ಸರ್?
ಬಜೆಟ್ ಮುಗಿದ ಮೇಲೆ ಬಹುಶಃ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗ್ಬೋದು,
ಅಲ್ಲ, ಮುಖ್ಯಮಂತ್ರಿ ಬದಲಾವಣೆ ಸರ್, ಕ್ಯಾಬಿನೆಟ್ ಜೊತೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗ್ಬೋದು, ಅದು ಕೂಡ ಪಕ್ಷದ ವರಿಷ್ಠರು ಅದನ್ನು ತೀರ್ಮಾನ ಮಾಡ್ತಾರೆ. ಈಗಾಗಲೇ ನಾವು ಕೂಡ ಲಾಸ್ಟ್ ಟೈಮೇ ವರಿಷ್ಠರಿಗೆ ಹೇಳಿದ್ವಿ, ಫಿಫ್ಟಿ ಪರ್ಸೆಂಟ್ ಮಂತ್ರಿಗಳನ್ನ ಒಳ್ಳೆ ಕೆಲಸ ಮಾಡಿದ್ದಾರೆ, ಸರ್ಕಾರಕ್ಕೆ ಸರ್ಕಾರದಲ್ಲಿ ಒಳ್ಳೆ ಕೆಲಸಗಳು ಮಾಡಿ ಅಂಥವ್ರಿಗೆ ಪಕ್ಷ ಸಂಘಟನೆಗೆ ಹಾಕಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬರುವಂತಹ ಅಸೆಂಬ್ಲಿ ಚುನಾವಣೆಗೆ ಅವ್ರು ಬೇಕಾಗಿದ್ದಾರೆ. ಸೊ ಹೊಸಬರಿಗೆ ಐವತ್ತು ಪರ್ಸೆಂಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಂತ ವಿಚಾರಗಳನ್ನು ಕೂಡ ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೂಡ ಹೇಳಿದ್ದೀವಿ. ಆ ಚರ್ಚೆ ಹಂತದಲ್ಲಿದೆ. ಅಂತಿಮವಾಗಿ ತೀರ್ಮಾನ ಹೈಕಮಾಂಡ್.
ಮುಖ್ಯಮಂತ್ರಿ ಬದಲಾವಣೆ ಸರ್ ಬಜೆಟ್ ನಂತರ.
ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಬಜೆಟ್ ನಂತರ ಆಗ್ಬೋದು ಅಂತ ಮತ್ತೆ ಮೂರನೇ ಬಾರಿಗೆ ಹೇಳ್ತಾ ಇದ್ದೀನಿ.
ಇಲ್ಲ, ಯಾಕೆ ಸರ್ ಇಲ್ಲಿ ಯಾಕೆ ಲೇಟ್ ಯಾಕೆ ಆಗ್ತದೆ ಅಂತ? ಈಗ ಬ- ಎಷ್ಟೋ ಜನ ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದಾರೆ ಪಾಪ, ಅಂಥವ್ರಿಗೆ ಅವಕಾಶ ಕೊಡ್ಬೇಕಲ್ಲ. ನೀವು ಡಿಸೆಂಬರ್ ಅಂದರು, ಜನವರಿ ಅಂತಂದರು, ಈ.
ನನ್ನ ಹೆಸರು ಮಹಾಂತೇಶ, ಸಪ್ನಾ ಬುಕ್ ಹೌಸ್ ಕಲಬುರಗಿ ಶಾಖೆಯ ವ್ಯವಸ್ಥಾಪಕ. ಸಪ್ನಾ ಬುಕ್ ಹೌಸ್ ಪುಸ್ತಕ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂತಹ ಪುಸ್ತಕ ಮಳಿಗೆ ಇಂದು ತನ್ನ ಐವತ್ತೊಂಬತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸುರೇಶ್ ಶಾ ಮತ್ತು ಭಾನುಮತಿ ಸುರೇಶ್ ಶಾ ಅವರಿಂದ ಸ್ಥಾಪಿಸಲ್ಪಟ್ಟ ಈ ಸಂಸ್ಥೆ ಇಂದು ಇಪ್ಪತ್ತು ಶಾ ಇಪ್ಪತ್ನಾಲ್ಕು ಶಾಖೆಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಬೆಂಗಳೂರಲ್ಲಿ ಹನ್ನೊಂದು ಮತ್ತು ಉಳಿದ ಪ್ರದೇಶಗಳಲ್ಲಿ ಅಂದರೆ ಮಂಗಳೂರು, ಹುಬ್ಬಳ್ಳಿ, ಬೆಳಗಾಂ, ಹಾಸನ್, ದಾವಣಗೆರೆ, ಕಲಬುರಗಿ ಹೀಗೆ ತನ್ನ ಒಟ್ಟು ಇಪ್ಪತ್ನಾಲ್ಕು ಶಾಖೆಗಳಲ್ಲಿ ಈ ಸಪ್ನಾ ಬುಕ್ ಹೌಸ್ ವಿಸ್ತಾರಗೊಂಡಿರುವುದರಿಂದ ತುಂಬ ಸಂತೋಷಕರವಾದ ಮತ್ತು ಸಂಭ್ರಮ ಪಡುವಂಥ ವಿಷಯವಾಗಿದೆ. ಈ ನಿಟ್ಟಿನಲ್ಲಿ ಸಪ್ನಾ ಪುಸ್ತಕ ಭಂಡಾರ ಪುಸ್ತಕ ಅಷ್ಟೇ ಅಲ್ಲ, ಶೈಕ್ಷಣಿಕ ಪೂರಕ ಸಾಮಗ್ರಿಗಳಾದ ಸ್ಟೇಷನರಿ, ಟಾಯ್ಸ್, ಗಿಫ್ಟ್, ಸ್ಪೋರ್ಟ್ಸ್ ಅಂದಮೇಲೆ ಸ್ಟೇಷನರಿ ಸಲಕರಣೆಗಳು ಹೀಗೆ ತನ್ನ ವಿಸ್ತಾರವನ್ನು, ವಸ್ತುಗಳ ವಿಸ್ತಾರವನ್ನು ವಿಸ್ತರಿಸಿಕೊಂಡಿರುವಂಥದ್ದು ಈ ಶ ಸಪ್ನಾ ಬುಕ್ ಹೌಸ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಲವತ್ತು ಅಡಿ ವಿಸ್ತಾರದೊಂದಿಗೆ ಪ್ರಾರಂಭವಾದಂಥ ಸಪ್ನಾ ಬುಕ್ ಹೌಸ್ ಇಂದು ಐದು ಪಾಯಿಂಟ್ ಐದು ಲಕ್ಷ ಚದುರ ಅಡಿ ವಿಸ್ತರಣೆಗೊಂಡಿದೆ. ಇದು ಸುಮ್ ನಮಗೆ ಕೇಳುವ ಕೇಳುಗರಿಗೆ ಹಾಗೂ ಗ್ರಾಹಕರು ಇದನ್ನು ಬೆಳೆಸಿದಂಥ ಪರಿ ಮತ್ತು ಪ್ರೀತಿಯಾಗಿರಬಹುದು. ಹೀಗೆ ಸಪ್ನಾ ಬುಕ್ ಹೌಸ್ ಐವತ್ತೊಂಬತ್ತನೇ ವರ್ಷಾಚರಣೆಯಲ್ಲಿ ಕನ್ನಡ ಪುಸ್ತಕಗಳ ಮೇಲೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಕೊಡಮಾಡಲ್ಪಟ್ಟಿದೆ. ಅದೇ ರೀತಿಯಾಗಿ ಆ, ಮಕ್ಕಳ ಪುಸ್ತಕಗಳಾದ ಮತ್ತು ಇಂಗ್ಲೀಷ್ ನಾವೆಲ್ ಪುಸ್ತಕಗಳ ಮೇಲೆ ಶೇಕಡ ಹತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೆ ರಿಯಾಯಿತಿಯನ್ನು ಕೊಡ ಮಾಡಲ್ಪಟ್ಟಿದೆ. ಅದೇ ರೀತಿಯಾಗಿ ಕಾಂಪಿಟೇಟಿವ್ ಪುಸ್ತಕಗಳು, ಸಪ್ನಾ ಪಬ್ಲಿಕೇಶನ್ ಕಾಂಪಿಟೇಟಿವ್ ಪುಸ್ತಕಗಳ ಮೇಲೆ ಶೇಕಡ ಇಪ್ಪತ್ತು ಪರ್ಸೆಂಟ್, ಅದೇ ರೀತಿಯಾಗಿ ಬೇರೆ ಪಬ್ಲಿಕೇಶನ್ ಕಾಂಪಿಟೇಟಿವ್ ಪುಸ್ತಕಗಳ ಮೇಲೆ ಶೇಕಡ ಹತ್ತು ಪರ್ಸೆಂಟ್, ಹೀಗೆ ಗಿಫ್ಟ್ಗಳ ವಸ್ತುಗಳ ಮೇಲೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟು ಹಾಗೂ ಸ್ಟೇಷ್ನರಿ ಪು ವಸ್ತುಗಳ ಮೇಲೆ ಆ, ನಿಮಗೆ ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್, ಅದೇ ರೀತಿಯಾಗಿ ಟಾಯ್ ವಸ್ತುಗಳ ಮೇಲೆ ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್, ಆಮೇಲೆ ಆ, ಪೆನ್ನು ಸಲಕರಣೆಗಳು ಈ ರೀತಿ ವಸ್ತುಗಳ ಮೇಲೆ ಕೂಡ ಹತ್ತು ಪರ್ಸೆಂಟ್ ರಿಯಾಯಿತಿ ನಮ್ಮ ಸಪ್ನಾ ಮಳಿಗೆಯಲ್ಲಿ ಆ, ಪ್ರಾರಂಭವಾಗಿದೆ. ಈ ವಿಶೇಷ ರಿಯಾಯಿತಿ ಆ, ಜನವರಿ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಎಂಟರವರೆಗೆ ಈ ರಿಯಾಯಿತಿ ಇರುತ್ತದೆ. ಗ್ರಾಹಕರು ದಯವಿಟ್ಟು ಸಪ್ನಾ ಮಳಿಗೆಗೆ ಭೇಟಿ ಕೊಡಿ. ನಿಮ್ಮ ಸುಂದರ ಕ್ಷಣಗಳನ್ನು ಇಲ್ಲಿ ನಮ್ಮ ಸಪ್ನಾದಲ್ಲಿ ಆ, ತಾವು ಕಳಿಬಹುದು ಅಂತಂದು ತಮಗೆ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು, ಧನ್ಯವಾದ.